ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಲ್ಲಿ ನಡೆದಿರ್ತಕ್ಕಂಥ ಕಬ್ಬು ಬೆಳೆಗಾರ ಹೋರಾಟ ಇವತ್ತು ಒಂದು ಚರ್ಚೆ ಆಯಿತು. ಜಿಲ್ಲೆ ಉಸ್ತುವಾರಿ ಮಂತ್ರಿ, DC ಅವರು, SP ಅವರು ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರು ಏನು ಚರ್ಚೆ ಆಯ್ತಂದ್ರೆ, ಏನು ಹಳೆ ಬಾಕಿಯನ್ನು ಇಟ್ಕೊಂಡಿರ್ತಕ್ಕಂಥ 6-7 ವರ್ಷಗಳಿಂದ ಬಾಕಿ ಇರ್ತಕ್ಕಂಥದ್ದು, ಈ ಹೆಚ್ಚು ಕಮ್ಮಿ ಒಂದು 100 ಕೋಟಿ ರೂಪಾಯಿ, ಅದು 100, 125 ಕೋಟಿ ರೂಪಾಯಿ ಬಾಕಿ ಇರುವಂಥದ್ದು. ಅದು 100 ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಜಮಾ ಆಗಿತ್ತು. ಈಗ ನಾಲ್ಕು ಸೇರಿ ಒಂದು 20ರಿಂದ 25 ಕೋಟಿ ರೂಪಾಯಿ ಬಾಕಿ ಇರ್ತದೆ. ಆ ಬಾಕಿ ಉಳ್ದತ್ತಿ. ಆ ಬಾಕಿ ವಸೂಲಾತಿಯನ್ನ ಮಂತ್ರಿ ಅವ್ರ ನೇತೃತ್ವದ ಕಾರ್ಖಾನೆ ಮಾಲಕರು ಕರೆದು 2 ದಿನದಾಗ ಒಟ್ಟ ನಾವು ರೈತರಿಗೆಲ್ಲ ಖಾತೆ ಜಮಾ ಮಾಡ್ತೀವಿ ಅಂತೇಳಿ ಬಹಳ ವಿಶ್ವಾಸನ ಸಕ್ಕರೆ ಮಂತ್ರಿ ಅವರು ತಗೊಂಡಾರ. ಆಮೇಲೆ ಈ ವರ್ಷದ್ದು ಮೊದಲನೇ ಕಂತಿನ ಹಣ ಏನು 3200, ಆಮೇಲೆ 50 ಕಾರ್ಖಾನೆ ಮಾಲಕರು ಸರ್ಕಾರ ಅಂತ ಹೇಳ್ತಿಲ್ಲ, ಅದು ಸೇರಿ 100 ರೂಪಾಯಿ. ಆದ್ರೆ 50 ರೂಪಾಯಿಗೆ ನಾವು ಮುಧೋಳ ಜನ ಇನ್ನ ಮುಖ್ಯಮಂತ್ರಿ ಜೊತೆ ಚರ್ಚೆ ಆಗಿ ಕನಿಷ್ಠ ಒಂದು 400ರಿಂದ 500 ರೂಪಾಯಿ ಕೊಡ್ಬೇಕಂತೇಳಿ ನಮ್ದೆಲ್ಲ ಒತ್ತಾಯ ಐತಿ. ಆ ಬೆಳಗಾವಿ ಅಧಿವೇಶನಕ್ಕೆ ಹೋರಾಟದ ಮುಖಾಂತರ ಸರ್ಕಾರ ಗಮನ ಸೆಳೆದು ಅದನ್ನ ಸರ್ಕಾರದ ಏನು ಕೊಡ್ತಾರಲ್ಲ ಅದಕ್ಕೆ ಹೆಚ್ಚಿನ ಮಾಡ್ಬೇಕಂತ ನೀವು ಒತ್ತಾಯ ಐತಿ. ಇವತ್ತು ಹೋರಾಟದ ಒಂದು ದಾಖಲೆ ಏನಂದ್ರೆ, ಒಂದು ವಿಶೇಷವಾದಂತ ಮುಧೋಳ ಹೋರಾಟಗಾರದಂದ್ರೆ ರಿಕವರಿ ಆಧಾರ ಅಂದಿರಲ್ಲ, ಅದು ಬಹಳ ಮೋಸ ಆಗಿತ್ತು. ರಿಕವರಿ ಆಧಾರ ಅಂದ್ರೆ ಕನಿಷ್ಠ ಒಂದು ರಿಕವರಿಗೆ ಏನು ಅದನ್ನ ಹೇಳಿದ್ರು, ಆ ಒನ್ ವೇ ರೇಟ್ ಅಂದ್ರೆ ಒಂದೇ ರೇಟ್ 3200 ರೂಪಾಯಿ. ಅದರಲ್ಲಿ ರಿಕವರಿ ಆಧಾರ ತೆಗೆದಾಗ 100, 150, 130, 140 ಇರ್ತದೆ. 50ರಿಂದ 60, 70 ರೂಪಾಯಿ ಅದನ್ನ ಸೇರಿಸಿ ಕರೆಕ್ಟ್ ಆಗಿ ಏಕರೂಪ ಒಂದೇ ಕಾಯ್ದೆ ಕಬ್ಬು ಬೆಳೆಗಾರನಿಗೆ 3200 ರೂಪಾಯಿ. ಆಮೇಲೆ ಮೊದಲೇ ಕಂತ, ಎರಡನೇ ದಿನತಿ 50 ಕಾರ್ಖಾನೆ ಮತ್ತು 50 ಸರ್ಕಾರ ಹೇಳಿರುವಂಥದ್ದು. ಅದಕ್ಕೆ ಇವತ್ತು ಕಬ್ಬು ಬೆಳೆಗಾರರಿಗೆ ಇವತ್ತು ರೇಟ್ ಕಾರ್ಖಾನೆ ಮಾಲಕರಿಗೆ ಹೊಂದಾಣಿಕೆ ಆಗೈತಿ. ಆಮೇಲೆ ಅದ್ರಾಗೆ ಪೊಲೀಸರ ಪಾತ್ರ ಬಹಳ ಮುಖ್ಯವಾಗಿ ನಮ್ಮ ಜೊತೆ ಓಡಾಡಿ ಕೆಲಸ ಮಾಡಿದಂಥವ್ರು. ಅವರಿಗೆ ರೈತರ ಪರವಾಗಿ, ನಾಡಿನ ರೈತರ ಪರವಾಗಿ ಒಂದು ಧನ್ಯವಾದಗಳು ಹೇಳ್ತಾ, ಆಮೇಲೆ ಜಿಲ್ಲಾಡಳಿತ ಕೂಡ ಕೆಲಸ ಮಾಡೈತಿ. ಇನ್ನೊಂದು ಏನಂದ್ರೆ, ಈ ಕಾರ್ಯಕ್ರಮ ಈಗ ಸಂಜೆ 3 ಗಂಟೆಗೆ ಅಲ್ಲಿ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ತಾರ. ಅಲ್ಲಿ ರೈತರ ಕೂಡಿಸಿದ ನಂತರ ಸಂಗೊಳ್ಳಿ ಸರ್ಕಲ್ ಕೂಡಿ ಅಲ್ಲಿ ಈ ವರ್ಷದ ಕಾರ್ಖಾನೆಯವ್ರು ಬರ್ತಾರ, ಅಲ್ಲಿ ಮುಚ್ಚಳಿಕೆ ಪತ್ರ ಬರೆದು ಕೊಡ್ತಾರ. ಇನ್ನೊಂದೇನು ವಿಶೇಷವಾದಂತಂದ್ರೆ, ಆ ರಿಕವರಿ ಆಧಾರದ ಮೇಲೆ ಅನ್ನೋ ಜೊತೆಗೆ ಇನ್ನೊಂದು ಕಬ್ಬು ಆದ 14 ದಿನದಾಗ ಬಿಲ್ ಕೊಡ್ಬೇಕಂತ ಈ ವರ್ಷದ ಒಂದು ವಿಶೇಷವಾದಂಥದ್ದು ಮುಧೋಳ ಹೋರಾಟದ ಇತಿಹಾಸ. ಇದು ಗೊತ್ತಿರಲಿ, ಈ ವರ್ಷದಿಂದ ಸ್ಟಾರ್ಟ್ ಆಗತ್ತೆ. ಅದೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಎಲ್ಲ ವಿಚಾರ ಅಜೆಂಡನ್ನು ಕೊಡ್ತಾ,
ಸರ್, ಇನ್ನೊಂದು.
ಮುಚ್ಚಳಿಕೆ ಅಂದ್ರೆ ಕಬ್ಬು ಆದ ಹೆಂಗ ಆಕಿತ್ತಂದ್ರ ಇಲ್ಲಿ ತಕ.